ಹಾಯ್ ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Tech Dot ಕನ್ನಡಿಗ YouTube channel. ಇವತ್ತಿನ ಒಂದು ಇನ್ಫಾರ್ಮೇಶನ್ ಏನು ಅಂತಂದ್ರೆ, ನೀವು ಯಾರೆಲ್ಲ WhatsApp ಮತ್ತೆ INSTAGRAM use ಮಾಡ್ತಾ ಇದ್ದೀರಾ, ನಿಮ್ಮ ಒಂದು WhatsAppಗೆ ನಿಮ್ಮ ಒಂದು INSTAGRAM ಅಕೌಂಟ್ನ ಯಾವ ರೀತಿ ಲಿಂಕ್ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಮತ್ತೆ ಈ ಒಂದು WhatsAppಗೆ ನಿಮ್ಮ ಒಂದು INSTAGRAM ಅಕೌಂಟ್ನ ಲಿಂಕ್ ಮಾಡೋದ್ರಿಂದ ಯಾವ ರೀತಿ ಬೆನಿಫಿಟ್ ಇದೆ ಅಂತ ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈ ಒಂದು ಮಾಹಿತಿನ ನಿಮಗೆ ಹೇಳೋಕ್ಕೂ ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ವಿಸಿಟ್ ಕೊಟ್ಟು ವಿಡಿಯೋನ ನೋಡ್ತಾ ಇದ್ದೀರಾ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಬನ್ನಿ ಫ್ರೆಂಡ್ಸ್, ಎಲ್ಲ ಸೆಟ್ಟಿಂಗ್ಸ್ ನಾನು ಇಲ್ಲಿ ಸ್ಕ್ರೀನ್ ವಿಡಿಯೋದಲ್ಲಿ ಹಾಕ್ತೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ನಿಮ್ಮ ಒಂದು ಮೊಬೈಲಲ್ಲಿ ನಿಮ್ಮ ಒಂದು WhatsAppಗೆ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ ತಕ್ಷಣ ಮೂಲೆಯಲ್ಲಿ 3 ಡಾಟ್ ಲೈನ್ ಐತಲ್ವ, ಆ ಒಂದು 3 ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಕೆಳಗಡೆ ಲಾಸ್ಟ್ ಇಂದ ಒಂದನೇ ಆಪ್ಷನ್ ಸೆಟ್ಟಿಂಗ್ಸ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಆ ಒಂದು ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ತರ ಒಂದು ಪೇಜ್ ಅನ್ನೋದು ಬರುತ್ತೆ. ಈ ಒಂದು ಪೇಜ್ ಅಲ್ಲಿ ನಿಮಗೆ ಪ್ರೊಫೈಲ್ ಒಂದು DP ಐತಲ್ವ, ಆ ಒಂದು DP ಪಕ್ಕದಲ್ಲಿ ನಿಮಗೆ ಸೆಂಟ್ರಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಈ ತರ ಒಂದು ಪೇಜ್ ಅನ್ನೋದು ಬರುತ್ತೆ. ನೇಮು ಮತ್ತೆ ಅಬೌಟು, ಫೋನ್ ನಂಬರು ಮತ್ತೆ ಲಿಂಕ್ಸ್ ಅಂತ. ಈ ಒಂದು ಲಿಂಕ್ ಅನ್ನೋ ಒಂದು ಆಪ್ಷನ್ ನಿಮ್ಗೆ ಇನ್ನೂ ಬಂದಿಲ್ಲ ಅಂತಂದ್ರೆ ಪ್ಲೇಸ್ಟೋರ್ಗೆ ವಿಸಿಟ್ ಕೊಟ್ಬಿಟ್ಟು ನಿಮ್ಮ ಒಂದು WhatsApp ನ ಅಪ್ಡೇಟ್ ಮಾಡ್ಕೊಂಡ್ ಬನ್ನಿ. ಅಪ್ಡೇಟ್ ಮಾಡಿಲ್ಲ ಅಂತಂದ್ರೆ ಈ ಒಂದು ಆಪ್ಷನ್ ನಿಮಗೆ ಶೋ ಆಗಲ್ಲ. ಬೇಗ ಅಪ್ಡೇಟ್ ಮಾಡ್ಕೊಂಡು ಈ ಒಂದು INSTAGRAM ಅಲ್ಲಿ ನಿಮ್ಮ ಒಂದು ಯೂಸರ್ ನೇಮ್ನ ಆ್ಯಡ್ ಮಾಡ್ಬಿಟ್ಟು ಇಲ್ಲಿ ನಿಮ್ಮ ಒಂದು INSTAGRAM ಲಿಂಕ್ ಮಾಡ್ಬೋದು. ನೆಕ್ಸ್ಟ್ ನಿಮಗೆ ಈ ಒಂದು ಆ್ಯಡ್ ಲಿಂಕ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ INSTAGRAM ಒಂದು ಲೋಗೋ ಬರುತ್ತೆ. ಆ ಒಂದು ಲೋಗೋ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು INSTAGRAM ಅಲ್ಲಿ ನಿಮ್ಮ ಒಂದು ಅಕೌಂಟ್ಗೆ ಏನ್ ಯೂಸರ್ ನೇಮ್ ಇಟ್ಟಿರ್ತೀರಾ ಆ ಒಂದು ಯೂಸರ್ ನೇಮ್ ಇಲ್ಲಿ ಆ್ಯಡ್ ಮಾಡಿ ಅಂತ ಕೇಳುತ್ತೆ. ಆ ಒಂದು ಯೂಸರ್ ನೇಮ್ ಯಾವ ರೀತಿ ಇದೆ ಸೇಮ್ ಅದೇ ರೀತಿ ಯೂಸರ್ ನೇಮ್ನ ಆ್ಯಡ್ ಮಾಡ್ಬಿಟ್ಟು ಸೇವ್ ಅನ್ನೋದು ಕೊಟ್ರೆ ನಿಮ್ಮ ಒಂದು ಏನ್ ನಿಮ್ಮ WhatsApp ಅಲ್ಲಿ ನಿಮ್ಮ ಒಂದು INSTAGRAM account link ಆಗುತ್ತೆ. ಮತ್ತೆ ಈ ಒಂದು INSTAGRAM account link ಆಗೋದ್ರಿಂದ ನಿಮಗೆ ಯಾವ ರೀತಿ ಬೆನಿಫಿಟ್ ಇದೆ ಅಂತ ಹೇಳ್ತೀನಿ. ಹೇಗೆ ಅಂತಂದ್ರೆ ನಿಮ್ಮ ಒಂದು ಫ್ರೆಂಡ್ಸ್ಗಳಂದ್ರೆ ಹೊಸದಾಗಿರೋ ಫ್ರೆಂಡ್ಸ್ಗಳಾಗಿರ್ಬೋದು, ಮತ್ತೆ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ನಿಮ್ಮ ಒಂದು WhatsApp ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ, ಆದ್ರೆ ನಿಮ್ಮ ಒಂದು INSTAGRAM ಅವ್ರಿಗೆ ಗೊತ್ತಿರಲ್ಲ. ಸೊ ನೀವು ಅವ್ರಿಗೆ ಏನಾದ್ರು ನಿಮ್ಮ ಒಂದು INSTAGRAM ಅಕೌಂಟ್ನ ಪರಿಚಯ ಮಾಡಬೇಕು ಅಂತಂದ್ರೆ ಅವರ ಮೊಬೈಲ್ನ ಇಸ್ಕೊಂಡು ಮತ್ತೆ ಅಲ್ಲಿ ನೀವು ನಿಮ್ಮ ಒಂದು ಯೂಸರ್ ನೇಮ್ನ ಸರ್ಚ್ ಮಾಡಿ ಅವ್ರಿಗೆ ನಿಮ್ಮ ಒಂದು ಏನು INSTAGRAM account ಇದೆ ಅವ್ರಿಗೆ ಪರಿಚಯ ಮಾಡ್ಕೊಡ್ಬೇಕಾಗುತ್ತೆ. ಮತ್ತೆ ಸರ್ಚ್ ಮಾಡಿ ಇದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಸಿಂಪಲ್ ಆಗಿ ನಿಮ್ಮ ಒಂದು ಪ್ರೊಫೈಲ್ ಅಲ್ಲಿ ಈ ರೀತಿ ಲಿಂಕ್ ಅನ್ನೋದು ಲಿಂಕ್ ಮಾಡಿದ್ರೆ ನಿಮ್ಮ ಒಂದು INSTAGRAM ಅಕೌಂಟ್ಗೆ ಸಿಂಪಲ್ ಆಗಿ ಅವರು ಕೂಡ ನಿಮ್ಮ ಒಂದು INSTAGRAM user name ಕೊಟ್ಟಿರ್ತೀರಲ್ವಾ WhatsApp ಅಲ್ಲಿ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅವರು ನಿಮ್ಮ ಒಂದು INSTAGRAMಗೆ ಬೇಗ ರಿಡೈರೆಕ್ಟ್ ಆಗುತ್ತೆ. ಅಲ್ಲಿ ನಿಮ್ಮ ಒಂದು ಕಾಂಟ್ಯಾಕ್ಟ್ ಅಲ್ಲಿ ಇರೋರು ಮತ್ತೆ ನಿಮಗೆ ಹೊಸದಾಗಿ ಪರಿಚಯ ಆಗಿರೋರು WhatsApp ಅಲ್ಲಿ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರಲ್ವಾ, ಅವರು ಕೂಡ ಬೇಗ ನಿಮ್ಮ ಒಂದು INSTAGRAM ಅಕೌಂಟ್ಗೆ ವಿಸಿಟ್ ಕೊಟ್ಟು ನಿಮ್ಮ ಒಂದು INSTAGRAM ಅಲ್ಲಿ ರೀಲ್ಸ್ ಆಗಿರ್ಬೋದು ಏನು ಅಪ್ಲೋಡ್ ಮಾಡಿರ್ತೀರ ನೀವು ಅದನ್ನ ವಾಚ್ ಮಾಡೋಕೆ ಈಸಿ ಆಗುತ್ತೆ. ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದ್ರೆ ನೆಕ್ಸ್ಟ್ ನಾನು ಯಾವುದರ ರಿಲೇಟೆಡ್ ಆಗಿ ವಿಡಿಯೋನ ಮಾಡಬೇಕು ಅಂತಂದೇಳಿ ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ನ ಮಾಡಿ, ನೆಕ್ಸ್ಟ್ ನಾನು ಯಾವುದರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ. ಸೊ ಇವತ್ತಿನ ಇನ್ಫಾರ್ಮೇಶನ್ ಇದಾಗಿರುತ್ತೆ ಫ್ರೆಂಡ್ಸ್. ಇದೇ ರೀತಿ ಟೆಕ್ ರಿಲೇಟೆಡ್ ವಿಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿಡಿಯೋನ ಎಂಡ್ವರೆಗೂ ನೋಡ್ಬಿಟ್ಟು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ವಿಸಿಟ್ ಕೊಟ್ಟು ಮತ್ತೆ ಈ ವಿಡಿಯೋನ ಎಂಡ್ವರೆಗೂ ನೋಡ್ಬಿಟ್ಟು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay friends, bye.